Sivaganga ಬೆಟ್ಟದ ಬಗ್ಗೆ ನಾನು ಹೇಳಬೇಕಂದ್ರೆ ಅದು ಗ್ರಾನೈಟು. ಗ್ರಾನೈಟಲ್ಲಿ ಮೂರು ಥರ ವಾಟ್ರ್ ಫ್ಲೋ ಆಗ್ತಾ ಇರುತ್ತೆ. ಹಾರಿಜಾಂಟಲ್, ವರ್ಟಿಕಲ್ ಆ್ಯಂಡ್ ವರ್ಟಿಕಲ್ಗೆ ಪರ್ಪೆಂಡಿಕ್ಯುಲರ್, ಮೂರು ಥರ ವಾಟ್ರ್ ಫ್ಲೋ ಇರುತ್ತೆ. ಈ olakalluTheertha ಅಂತ ಇದೆಯಲ್ಲ, ಅದೇನೆಂದರೆ ಅಂಡರ್ಗ್ರೌಂಡ್ ರಿವರ್ಸ್ ಅಂತ ಇರುತ್ತೆ. ಗ್ರೌಂಡ್ ವಾಟರ್ನಲ್ಲಿ there are underground rivers flowing inside the rock formation. ಆ ರಿವರ್ಸು ಫ್ಲೋ ಆಗುವಾಗ ಆ ಸ್ಪೀಡ್ ಆಫ್ the water ಇದೆಯಲ್ಲ, ಸ್ಪೀಡ್, ಅದಕ್ಕೆ olakalluTheerthaದಲ್ಲಿ ಏನಾಗುತ್ತೆ, ಕೆಲವರಿಗೆ ನೀರು ಸಿಗುತ್ತೆ, ಕೆಲವರಿಗೆ ನೀರೇ ಸಿಗಲ್ಲ. ಅದು ಈ ಅಲೆ ಒಡೆದಾಗ ಮೇಲೆ ಬಂದಿರುತ್ತೆ, ಕೆಲವರು ಮುಟ್ಟಿದ ತಕ್ಷಣ ಸಿಗುತ್ತೆ. ಇನ್ನು ಅಲೆ ಒಳಗೆ ಹೋದಾಗ ಅವನಿಗೆ ನೀರು ಸಿಗಲ್ಲ. ಅದನ್ನ ಅವನು ಪಾಪ ಮಾಡಿದ್ದಾನೆ ಅಂತ ನಾವು ತಿಳ್ಕೊತೀವಿ. ಸೈಂಟಿಫಿಕ್ ರೀಸನ್ ಏನಂದರೆ, ಅದು ಫ್ಲೋ ಆಗುವಾಗ ಅದು ಹಿಡ್ದು ಹಿಡ್ದು ಬಿಡುತ್ತೆ, ಒಳಗಡೆ ಕಂಟಿನ್ಯೂಸ್ ವೆಯ್ನ್ಸ್ ಇರಲ್ಲ, ಅಲ್ಲೆಲ್ಲೋ ಒಂದು ಕಡೆ ಬ್ರೇಕ್ ಆಗ್ತಾ ಇರುತ್ತೆ. ಅದು ಬ್ರೇಕ್ ಆದಾಗ ಅವನು ಮುಟ್ಟಿದ್ರೆ ನೀರು ಸಿಗಲ್ಲ, ಅದು ನೀರು ಬಂದಾಗ ಮುಟ್ಟಿದ್ರೆ ನೀರು ಸಿಗುತ್ತೆ. ಅದು olakalluTheertha. ಆಮೇಲೆ Sivagangಲ್ಲಿ ಇನ್ನೊಂದು ನ್ಯೂನ್ಯತೆ ಇದೆ. ಅಮ್ಮನವ್ರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಚಕ್ರತೀರ್ಥ ಅಂತ ಇದೆ. ಚಕ್ರತೀರ್ಥದಲ್ಲಿ ಏನಂದರೆ, ಫುಲ್ಲು ರೈನ್ಸ್ ಸಿಕ್ಕಾಪಟ್ಟೆ ಬಂದು ಮಳೆಗಾಲ ಚೆನ್ನಾಗಿ ನಡೀತಾ ಇದ್ದಾಗ ನೀರು ಒಳಗೆ ಹೊರ್ಟೋಗುತ್ತೆ, 50 ಅಡಿ 60 ಅಡಿ ಒಳಗೆ ಹೊರ್ಟೋಗುತ್ತೆ. ಕತ್ತಲಲ್ಲಿ ನಾವು ಇಳಿದು ಅಲ್ಲಿ ಹೋಗಿ ನೀರನ್ನು ತೀರ್ಥ ಪ್ರೋಕ್ಷಣೆ ಮಾಡ್ಕೊಂಡು ಬರ್ತಿದ್ವಿ, ನಿಮಗೂ ನೆನಪಿರಬೇಕು. ಆಮೇಲೆ ಈ ಅಕ್ಯೂಟ್ ಸಮ್ಮರ್ ಬರುತ್ತಲ್ಲ, ಮಾರ್ಚ್ ಏಪ್ರಿಲ್ ಒಳ್ಳೆ ಸಮ್ಮರ್ ಇದ್ದಾಗ, ಮಳೆನೇ ಇಲ್ಲದೇ ಇದ್ದಾಗ ನೀರು 2 ಅಡಿಗಿರುತ್ತೆ, ಮೇಲಕ್ಕೆ ಬಂದ್ಬಿಡುತ್ತೆ. ಅಂದರೆ ಯೂಶ್ವಲಿ ಮಳೆ ಬಂದಾಗ ಮೇಲೆ ಬರಬೇಕು, ಮಳೆ ಇಲ್ಲದಾಗ ಕೆಳಗೆ ಹೋಗ್ಬೇಕು. That is the natural process. ಅಲ್ಲಿ ಪರ್ಚುಡ್ ಅಕ್ವಿಫರ್ ಅಂತ ಅದು ಅಂದರೆ ಅದು it is disconnected from the aquifer zone of the earth. ಅದು ಬೆಟ್ಟಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಆದ್ದರಿಂದ ಜಾಸ್ತಿ ಮಳೆಗಾಲ ಬಂದಾಗ 50 ಅಡಿ 60 ಅಡಿ ಕೆಳಗೆ ಹೊರ್ಟೋಗುತ್ತೆ ಅದು. ಮಳೆನೇ ಇಲ್ಲದೇ ಇದೆ ಸಮ್ಮರ್ ಸೀಸನ್ ಬಂದಾಗ ಮೇಲೆ ಬರುತ್ತೆ. ಇದು ಎರಡು ನ್ಯೂನ್ಯತೆಗಳು Sivaganga ಬೆಟ್ಟದಲ್ಲೇ ನಾವು ಕಾಣ್ಬೋದು.